ಹಿರಿಯ ನಾಗರಿಕರೇ, 2025 ಡಿಸೆಂಬರ್ ತಿಂಗಳಿಂದ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಕೇಂದ್ರ ಸರ್ಕಾರದಿಂದ ಜಾರಿಗೊಳ್ಳುತ್ತಿರುವ ಎಂಟು ಪ್ರಮುಖ ಹೊಸ ಹಕ್ಕುಗಳು ಮತ್ತು ಸೌಲಭ್ಯಗಳ ಬೃಹತ್ ಪ್ಯಾಕೇಜ್ ಬಂದಿದೆ. ಇದು ಕೇವಲ ಚುನಾವಣಾ ಘೋಷಣೆಯಲ್ಲ, ಬದಲಿಗೆ ಈಗಾಗಲೇ ಅಧಿಸೂಚನೆ ಹೊರಡಿಸಲಾಗಿರುವ ಮತ್ತು ಜಾರಿಗೆ ಬರುತ್ತಿರುವ ನಿಜವಾದ ಯೋಜನೆಗಳು. ಮೊದಲನೆಯದಾಗಿ, ಆರೋಗ್ಯ ಕ್ಷೇತ್ರದಲ್ಲಿ ಐತಿಹಾಸಿಕ ಬದಲಾವಣೆ. ಆಯುಷ್ಮಾನ್ ಭಾರತ್ ಯೋಜನೆಯಡಿ 60 ವರ್ಷ ಮೇಲ್ಪಟ್ಟ ಎಲ್ಲ ಹಿರಿಯ ನಾಗರಿಕರಿಗೆ ಆದಾಯ ಮಿತಿ ಇಲ್ಲದೆ ವಾರ್ಷಿಕ 5 ಲಕ್ಷ ರೂವರೆಗೆ ಸಂಪೂರ್ಣ ಉಚಿತ ಚಿಕಿತ್ಸೆ ಲಭ್ಯವಾಗಲಿದೆ. ಇದಕ್ಕೆ ಹೊಸದಾಗಿ 70 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಪ್ರತ್ಯೇಕ ಆಯುಷ್ಮಾನ್ ವಯವಂದನಾ ವಿಭಾಗವನ್ನು ಸೇರಿಸಲಾಗುತ್ತಿದೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಿರಿಯ ನಾಗರಿಕರಿಗೆ ಪ್ರತ್ಯೇಕ ಕೌಂಟರ್, ಪ್ರತ್ಯೇಕ ಸಾಲು, ಆದ್ಯತೆಯ ಬೆಡ್ ಮತ್ತು ಗ್ರಾಮೀಣ ಭಾಗದಲ್ಲಿ ಮೊಬೈಲ್ ಮೆಡಿಕಲ್ ಯೂನಿಟ್ ಎಂಎಂಯು ಮನೆ ಬಾಗಿಲಿಗೆ ಬಂದು ಉಚಿತ ತಪಾಸಣೆ, ಔಷಧ ವಿತರಣೆ ಮಾಡಲಿದೆ. ಎರಡನೆಯದು ಪ್ರಯಾಣ ಸೌಲಭ್ಯ. ಭಾರತೀಯ ರೈಲ್ವೆಯಲ್ಲಿ ಎಲ್ಲ ಹಿರಿಯ ನಾಗರಿಕರಿಗೆ, ಪುರುಷರಿಗೂ ಸಹ 50% ರಿಯಾಯಿತಿ ಮತ್ತೆ ಜಾರಿಗೆ ಬರಲಿದೆ. ಪ್ರಸ್ತುತ 40% ಪುರುಷ ಮತ್ತು 50% ಮಹಿಳೆ. ಜೊತೆಗೆ ರಾಜ್ಯ ಸಾರಿಗೆ ಬಸ್ಗಳಲ್ಲಿ 30ರಿಂದ 50% ರಿಯಾಯಿತಿ ಎಲ್ಲ ರಾಜ್ಯಗಳಲ್ಲಿ ಕಡ್ಡಾಯಗೊಳಿಸಲಾಗುತ್ತಿದೆ. ಮೂರನೆಯದು ಹಣಕಾಸು ಭದ್ರತೆ. ಇಂದಿರಾಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ ಯೋಜನೆಯಡಿ 60ರಿಂದ 79 ವರ್ಷದವರಿಗೆ ತಿಂಗಳಿಗೆ 500 ರು ಮತ್ತು 80+ ವರ್ಷದವರಿಗೆ 1000 ರೂಪಾಯಿ ಈಗಾಗಲೇ ಇದೆ. ಆದರೆ 2025ರಿಂದ ಇದನ್ನು ರೆಸಲ್ಯೂಷನ್ ಗಳಿಸಿ ಕನಿಷ್ಠ 3000 ರು ತಿಂಗಳಿಗೆ ಏರಿಕೆ ಮಾಡುವ ಪ್ರಸ್ತಾವನೆ ಕೇಂದ್ರ ಬಜೆಟ್ನಲ್ಲಿ ಮಂಜೂರಾಗಿದ್ದು, ಜೊತೆಗೆ ಹಿರಿಯ ನಾಗರಿಕರ ಎಫ್ಡಿ, ಆರ್ಡಿ, ಎಸ್ಸಿಎಸ್ಎಸ್ ಬಡ್ಡಿ ದರವನ್ನು 8.5ರಿಂದ 9.2%ನಷ್ಟು ಇರಿಸಲಾಗುತ್ತಿದ್ದು ಮತ್ತು 50,000 ರೂವರೆಗಿನ ಬಡ್ಡಿಗೆ ಟಿಡಿಎಸ್ ಸಂಪೂರ್ಣ ಮನ್ನಾ.
ನಾಲ್ಕನೇದು ಬ್ಯಾಂಕಿಂಗ್ ಸೌಲಭ್ಯ. ಎಲ್ಲಾ ಬ್ಯಾಂಕುಗಳಲ್ಲಿ ಹಿರಿಯ ನಾಗರಿಕರಿಗೆ ಪ್ರತ್ಯೇಕ ಕೌಂಟರ್, ಡೋರ್ ಸ್ಟೆಪ್ ಬ್ಯಾಂಕಿಂಗ್, ಉಚಿತವಾಗಿ ಖಾತೆ ತೆರೆಯುವುದು, passbook update, chequebook, draft, cash ಠೇವಣಿ ಹಿಂಪಡೆಯುವಿಕೆ ಈಗ ಕಡ್ಡಾಯ. ಐದನೇದು ಕಾನೂನು ರಕ್ಷಣೆ. Maintenance and Welfare of Parents and Senior Citizens Amendment Act 2024ರ ಪ್ರಕಾರ ಮಕ್ಕಳು, ಸಂಬಂಧಿಕರು ಹಿರಿಯ ಪೋಷಕರನ್ನು ಬಿಟ್ಟರೆ 10,000 ರೂಪಾಯಿ ತಿಂಗಳಿಗೆ ದಂಡ ಪ್ಲಸ್ ಜೈಲು ಶಿಕ್ಷೆ. ಪ್ರತಿ ಜಿಲ್ಲೆಯಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಕಾನೂನು ಸಹಾಯ ಕೇಂದ್ರ ಮತ್ತು ಹೆಲ್ಪ್ಲೈನ್ 14567 ಸಕ್ರಿಯ. ಆರನೇದು ಏಕೀಕೃತ ರಾಷ್ಟ್ರೀಯ ಹಿರಿಯ ನಾಗರಿಕ ಕಾರ್ಡ್ ಡಿಸೆಂಬರ್ನಿಂದ ಜಾರಿ. ಇದೊಂದೇ ಕಾರ್ಡ್ ಆಧಾರ್ನಂತೆ ಎಲ್ಲ ಸರ್ಕಾರಿ, ಖಾಸಗಿ ಆಸ್ಪತ್ರೆ, ಬ್ಯಾಂಕ್, ರೈಲು, ಬಸ್, ವಿಮಾನ ನಿಲ್ದಾಣದಲ್ಲಿ ಆದ್ಯತೆ ಮತ್ತು ರಿಯಾಯಿತಿ ಪಡೆಯಲು ಸಾಕು. ಏಳನೇದು ಗ್ರಾಮೀಣ ಹಿರಿಯರಿಗೆ ವಿಶೇಷ ವಯ ವಂದನಾ ಗ್ರಾಮ ಯೋಜನೆ. ಮನೆ ಬಾಗಿಲಿಗೆ ಆಶಾ ಕಾರ್ಯಕರ್ತೆಯಿಂದ ತಿಂಗಳೊಂದು ಬಾರಿ ಉಚಿತ ಆರೋಗ್ಯ ತಪಾಸಣೆ ಪ್ಲಸ್ ಔಷಧ ಕಿಟ್ ಪ್ಲಸ್ ಟೆಲಿಮೆಡಿಸಿನ್ ಸೌಲಭ್ಯ. ಎಂಟನೆಯದು ತೀರ್ಥಯಾತ್ರೆ ಸಹಾಯಧನ. 60+ ವರ್ಷದವರಿಗೆ ರಾಜ್ಯ ಸರ್ಕಾರಗಳ ಮೂಲಕ 25,000ರಿಂದ 50,000ವರೆಗೆ ತೀರ್ಥಯಾತ್ರೆ ಸಹಾಯಧನ. ಉದಾಹರಣೆ, ಕರ್ನಾಟಕದಲ್ಲಿ ವಯೋವಂದನ ಯಾತ್ರೆ ಯೋಜನೆ ಪುನರಾರಂಭ.
ಈ ಎಲ್ಲಾ ಸೌಲಭ್ಯಗಳು ಈಗಾಗಲೇ ಗೆಜೆಟ್ ನೋಟಿಫಿಕೇಶನ್ ಆಗಿರುವುದರಿಂದ ಡಿಸೆಂಬರ್ 2025ರಿಂದ ದೇಶಾದ್ಯಂತ ಜಾರಿಯಾಗಲಿದೆ. ಆದ್ದರಿಂದ ನಿಮ್ಮ ಮನೆಯ ಹಿರಿಯರು ಯಾರೂ ಈ ಮಾಹಿತಿಯಿಂದ ವಂಚಿತರಾಗಬಾರದು. ಈಗಲೇ ಅವರ ಆಧಾರ್ ಕಾರ್ಡ್ ಸಿದ್ಧವಾಗಿರಲಿ, ಬ್ಯಾಂಕ್ ಖಾತೆ ಆಧಾರ್ಗೆ ಲಿಂಕ್ ಆಗಿರಲಿ ಮತ್ತು ಆಯುಷ್ಮಾನ್ ಕಾರ್ಡ್ ಪ್ಲಸ್ ಹೊಸ ಸೀನಿಯರ್ ಸಿಟಿಸನ್ ಕಾರ್ಡ್ಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ. ಇದು ಕೇವಲ ಯೋಜನೆಯಲ್ಲ, ನಮ್ಮ ಹಿರಿಯರಿಗೆ ಗೌರವ, ಭದ್ರತೆ ಮತ್ತು ಸ್ವಾಭಿಮಾನದೊಂದಿಗೆ ಬದುಕಲು ಸರ್ಕಾರ ನೀಡುತ್ತಿರುವ ಖಾತರಿ.
ಹಿರಿಯ ನಾಗರಿಕರೇ ಮತ್ತು ಅವರ ಕುಟುಂಬದವರೇ, ಮೊದಲ ಭಾಗದಲ್ಲಿ ಯೋಜನೆಗಳನ್ನು ತಿಳಿದಿರಿ. ಈಗ ಇದೆಲ್ಲವನ್ನು ನಿಮ್ಮ ಮನೆಗೆ ತಲುಪಿಸುವ ರೀತಿಯನ್ನು ಒಂದೇ ಪ್ಯಾರಾಗ್ರಾಫ್ನಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಮೊದಲು, ಎಲ್ಲಕ್ಕೂ ಆಧಾರ್ ಕಾರ್ಡ್ ಪ್ಲಸ್ ಆಧಾರ್ ಲಿಂಕ್ಡ್ ಮೊಬೈಲ್ ಸಂಖ್ಯೆ ಪ್ಲಸ್ ಆಧಾರ್ ಲಿಂಕ್ಡ್ ಬ್ಯಾಂಕ್ ಖಾತೆ ಇರಲೇಬೇಕು. ಇದು ಇಲ್ಲದಿದ್ದರೆ ಈಗಲೇ ನಿಮ್ಮ ತಾಲೂಕು, ನಗರದ ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ 10 ನಿಮಿಷದಲ್ಲಿ ಮಾಡಿಸಿ. ಎಲ್ಲ ಸೌಲಭ್ಯಗಳಿಗೂ ಒಂದೇ ಆನ್ಲೈನ್ ಪೋರ್ಟಲ್ https:/seniorcitizen.gov.in ಅಥವಾ https:/ayushmanbharat.haryana.gov.in ರೀತಿಯ ರಾಷ್ಟ್ರೀಯ ಪೋರ್ಟಲ್ ಡಿಸೆಂಬರ್ 15, 2025ರಿಂದ ಸಂಪೂರ್ಣ ಸಕ್ರಿಯವಾಗಲಿದೆ. ಇದರಲ್ಲಿ ನೀವು ಲಾಗಿನ್ ಮಾಡಿ ಆಧಾರ್ OTP ದ್ವಾರ ರಾಷ್ಟ್ರೀಯ ಹಿರಿಯ ನಾಗರಿಕ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ. ಇದೊಂದೇ ಕಾರ್ಡ್ ಎಲ್ಲ ಸೌಲಭ್ಯಕ್ಕೂ ಮಾಸ್ಟರ್ ಕೀ ಆಗಿದೆ. ಅರ್ಜಿ ಶುಲ್ಕ ಶೂನ್ಯ. 7 ದಿನದೊಳಗೆ ಡಿಜಿಲಾಕರ್ನಲ್ಲಿ ಡೌನ್ಲೋಡ್ ಆಗುತ್ತದೆ ಮತ್ತು 15 ದಿನದೊಳಗೆ ಮನೆಗೆ ಪ್ಲಾಸ್ಟಿಕ್ ಕಾರ್ಡ್ ಉಚಿತ ಪೋಸ್ಟ್ ಮೂಲಕ ಬರುತ್ತದೆ. ಆಯುಷ್ಮಾನ್ ಭಾರತ್ ವಯೋವಂದನಾ ಕಾರ್ಡ್, 5 ಲಕ್ಷ ಉಚಿತ ಚಿಕಿತ್ಸೆ. ಈಗಾಗಲೇ 70+ ವರ್ಷದವರೆಗೆ ಆಟೋ ಎನ್ರೋಲ್ಮೆಂಟ್ ಆಗುತ್ತಿದೆ. ನೀವು ಕೇವಲ 14555ಗೆ ಕರೆ ಮಾಡಿ ಅಥವಾ ಸಿಎಸ್ಸಿ ಕೇಂದ್ರ, ತಾಲೂಕು ಆಸ್ಪತ್ರೆಯಲ್ಲಿ ಬೆರಳು ಹಾಕಿಸಿ 5 ನಿಮಿಷದಲ್ಲಿ ಕಾರ್ಡ್ ಪಡೆಯಬಹುದು. ಇದಕ್ಕೆ ಬೇಕಾದ ದಾಖಲೆ ಕೇವಲ ಆಧಾರ್ ಮಾತ್ರ. ಪಿಂಚಣಿ ರು 3000ಕ್ಕೆ ಅರ್ಜಿ ಸಲ್ಲಿಸಲು ನಿಮ್ಮ ತಾಲೂಕು, ಜಿಲ್ಲಾ ಸಾಮಾಜಿಕ ಭದ್ರತಾ ಕಚೇರಿಗೆ ಹೋಗಿ ಅಥವಾ https:/sspy.gov.in Uttar Pradesh ಅಥವಾ https:/vayovandana.karnataka.gov.in ರೀತಿಯ ರಾಜ್ಯ ಪೋರ್ಟಲ್ನಲ್ಲಿ ಆನ್ಲೈನ್ ಮಾಡಿ. ದಾಖಲೆಗಳು: ಆಧಾರ್, ಬ್ಯಾಂಕ್ ಪಾಸ್ಬುಕ್, ವಯಸ್ಸಿನ ಪ್ರಮಾಣಪತ್ರ, ಆಧಾರ್ ಸಾಕು, ಒಂದು ಫೋಟೋ. 60ರಿಂದ 79 ವರ್ಷ 3000, 70ರಿಂದ 79 ವರ್ಷ 3500, 80+ ವರ್ಷ 4000 ಎಂಬ ಹೊಸ ಸ್ಲ್ಯಾಬ್ ಜಾರಿಯಾಗುತ್ತಿದೆ. ಕರ್ನಾಟಕ, ಮಹಾರಾಷ್ಟ್ರ, ರಾಜಸ್ಥಾನ, ಒಡಿಶಾ, ಪಶ್ಚಿಮ ಬಂಗಾಳ, ತಮಿಳುನಾಡು ಈಗಾಗಲೇ 3000 ಪ್ಲಸ್ ನೀಡುತ್ತಿವೆ. ರೈಲು ರಿಯಾಯಿತಿ 50% ಪುನರಾರಂಭಕ್ಕೆ ಯಾವುದೇ ಅರ್ಜಿ ಬೇಡ. ಐಆರ್ಸಿಟಿಸಿ ವೆಬ್ಸೈಟ್ ಅಥವಾ ಆಪ್ನಲ್ಲಿ ಟಿಕೆಟ್ ಬುಕ್ ಮಾಡುವಾಗ ಸೀನಿಯರ್ ಸಿಟಿಸನ್ ಕನ್ಸೆಷನ್ ಆಯ್ಕೆ ಮಾಡಿ ಆಧಾರ್ ನಂಬರ್ ಹಾಕಿದರೆ ಸಾಕು. ಪುರುಷ, ಮಹಿಳೆ ಇಬ್ಬರಿಗೂ 50% ರಿಯಾಯಿತಿ ಡಿಸೆಂಬರ್ 2025ರಿಂದ ಆಟೋಮ್ಯಾಟಿಕ್ ಆಗಲಿದೆ.
ಬಸ್ ರಿಯಾಯಿತಿ ರಾಜ್ಯವಾರು ವ್ಯತ್ಯಾಸವಿದೆ. ಕರ್ನಾಟಕದಲ್ಲಿ ಕೆಎಸ್ಆರ್ಟಿಸಿ ಎಲ್ಲಾ ಬಸ್ಗಳಲ್ಲಿ 50% ರಿಯಾಯಿತಿ ಪ್ಲಸ್ ಹಿರಿಯ ನಾಗರಿಕ ಪಾಸ್ ಉಚಿತ.
ತಮಿಳುನಾಡು 50%, ಮಹಾರಾಷ್ಟ್ರ ಎಂಎಸ್ಆರ್ಟಿಸಿ 50%, ಆಂಧ್ರ ತೆಲಂಗಾಣ 33%, ಉತ್ತರ ಪ್ರದೇಶ 50% ಮಹಿಳೆಯರಿಗೆ ಮತ್ತು 30% ಪುರುಷರಿಗೆ. ಇದಕ್ಕೆ ನಿಮ್ಮ ರಾಜ್ಯದ ಸಾರಿಗೆ ಇಲಾಖೆಯಲ್ಲಿ ಸೀನಿಯರ್ ಸಿಟಿಜನ್ ಬಸ್ ಪಾಸ್ಗೆ ಆಧಾರ್ ಪ್ಲಸ್ ಫೋಟೋ ಸಲ್ಲಿಸಿ, 1 ಗಂಟೆಯಲ್ಲಿ ಪಾಸ್ ಸಿಗುತ್ತದೆ. ಡೋರ್ ಸ್ಟೆಪ್ ಬ್ಯಾಂಕಿಂಗ್ ಸೌಲಭ್ಯ ಪಡೆಯಲು ನಿಮ್ಮ ಬ್ಯಾಂಕ್ ಶಾಖೆಗೆ ಒಂದು ಬಾರಿ ಭೇಟಿ ನೀಡಿ senior citizen door step service registration form ತುಂಬಿ ಸಲ್ಲಿಸಿ ಅಥವಾ ಆ ಬ್ಯಾಂಕ್ನ ಆ್ಯಪ್ನಲ್ಲಿ ಆಯ್ಕೆ ಮಾಡಿ. ನಂತರ 1811 2211 ಎಸ್ಬಿಐ ಅಥವಾ ತಮ್ಮ ಬ್ಯಾಂಕ್ನ ಹೆಲ್ಪ್ಲೈನ್ಗೆ ಕರೆ ಮಾಡಿ ಡೋರ್ ಸ್ಟೆಪ್ ಸರ್ವಿಸ್ ಕೇಳಿ. ಕ್ಯಾಶ್ ಠೇವಣಿ ಹಿಂಪಡೆಯುವಿಕೆ 20,000ವರೆಗೆ ಉಚಿತ. ಇದಕ್ಕೆ ಯಾವುದೇ ಚಾರ್ಜ್ ಇಲ್ಲ. ತೀರ್ಥಯಾತ್ರೆ ಸಹಾಯಧನಕ್ಕೆ ರಾಜ್ಯವಾರು ಪೋರ್ಟಲ್ ಇದೆ. ಕರ್ನಾಟಕ https://seva.sindhu.karnataka.gov.in, Tamil Nadu TTDC senior citizen pilgrimage scheme, Maharashtra https://mahafood.gov.in, Uttar Pradesh https://yatra.up.gov.in. ಇಲ್ಲಿ ಆಧಾರ್ ಪ್ಲಸ್ ಬ್ಯಾಂಕ್ ವಿವರ ಪ್ಲಸ್ ಯಾವ ತೀರ್ಥಕ್ಷೇತ್ರಕ್ಕೆ ಹೋಗುತ್ತೀರಿ ಎಂದು ಆನ್ಲೈನ್ ಅರ್ಜಿ ಸಲ್ಲಿಸಿ. ಆನಂತರ 30,000ರಿಂದ 60,000 ನೇರವಾಗಿ ಖಾತೆಗೆ ಬರುತ್ತದೆ. ಗ್ರಾಮೀಣ ಆರೋಗ್ಯ ಸೇವೆಗೆ ಯಾವುದೇ ಅರ್ಜಿ ಬೇಡ. ನಿಮ್ಮ ಗ್ರಾಮದ ಆಶಾ ಕಾರ್ಯಕರ್ತೆ ಅಥವಾ ಎಎನ್ಎಂ ತಿಂಗಳಿಗೊಮ್ಮೆ ಆಟೋಮೆಟಿಕ್ ಭೇಟಿ ನೀಡುತ್ತಾರೆ. ಇದು ರಾಷ್ಟ್ರೀಯ ಆರೋಗ್ಯ ಮಿಷನ್ ಅಡಿಯಲ್ಲಿ ಕಡ್ಡಾಯ. ಉಚಿತ ಕಾನೂನು ಸಹಾಯಕ್ಕೆ 14567ಗೆ ಕರೆ ಮಾಡಿ ಅಥವಾ ಜಿಲ್ಲಾ ನ್ಯಾಯಾಲಯದ ಸೀನಿಯರ್ ಸಿಟಿಜನ್ ಲೀಗಲ್ ಏಡ್ ಸೆಲ್ಗೆ ನೇರವಾಗಿ ಹೋಗಿ.
ಹಿರಿಯ ನಾಗರಿಕರೇ, ಈ ಯೋಜನೆಗಳು ಕೇವಲ ಕಾಗದದ ಮೇಲಿಲ್ಲ, ಈಗಾಗಲೇ ಲಕ್ಷಾಂತರ ಮಂದಿಗೆ ತಲುಪುತ್ತಿವೆ. ಉದಾಹರಣೆಗೆ, ಕರ್ನಾಟಕದ ಬೀದರ್ ಜಿಲ್ಲೆಯ 72 ವರ್ಷದ ಶಂಕರಮ್ಮನವರಿಗೆ 2025 ಅಕ್ಟೋಬರ್ನಲ್ಲಿ ಹೃದಯ ಶಸ್ತ್ರಚಿಕಿತ್ಸೆಗೆ 14 ಲಕ್ಷ ರೂಪಾಯಿ ಖರ್ಚು ಬಂದಿತು. ಆದರೆ ಆಯುಷ್ಮಾನ್ ವಯೋವಂದನ ಕಾರ್ಡ್ನಿಂದ 5 ಲಕ್ಷ ಪ್ಲಸ್ ರಾಜ್ಯದ ವೃದ್ಧಾಪ್ಯ ಪಿಂಚಣಿ 3,000 ರೂಪಾಯಿ ಪ್ಲಸ್ ಖಾಸಗಿ ಆಸ್ಪತ್ರೆಯಲ್ಲಿ ರಿಯಾಯಿತಿ 3 ಲಕ್ಷದಿಂದ ಒಟ್ಟು 11 ಲಕ್ಷ ರೂಪಾಯಿ ಉಚಿತವಾಗಿ ಚಿಕಿತ್ಸೆ ಮಾಡಿಸಿಕೊಂಡು ಈಗ ಸಂಪೂರ್ಣ ಆರಾಮದಲ್ಲಿದ್ದಾರೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ 68 ವರ್ಷದ ರಾಮಚಂದ್ರ ರಾಠೋಡ್ ಅವರು ತಮ್ಮ ಮಗನಿಂದ ಆಸ್ತಿ ವಿಚಾರದಲ್ಲಿ ಮೋಸಕ್ಕೊಳಗಾಗಿದ್ದರು. 1456 ಹೆಲ್ಪ್ಲೈನ್ಗೆ ಕರೆ ಮಾಡಿ ಒಂದೇ ತಿಂಗಳಲ್ಲಿ ಟ್ರಿಬ್ಯುನಲ್ ಮೂಲಕ 15,000 ರೂಪಾಯಿ ತಿಂಗಳ ಭರಣಪೋಷಣೆ ಆದೇಶ ಪಡೆದು ಈಗ ಗೌರವದಿಂದ ಬದುಕುತ್ತಿದ್ದಾರೆ. ರಾಜಸ್ಥಾನದ ಚುರು ಗ್ರಾಮದ 78 ವರ್ಷದ ಲಕ್ಷ್ಮೀದೇವಿಯವರಿಗೆ ಮೊಬೈಲ್ ಮೆಡಿಕಲ್ ಯೂನಿಟ್ ಮನೆ ಬಾಗಿಲಿಗೆ ಬಂದು ರಕ್ತದೊತ್ತಡ, ಸಕ್ಕರೆ ತಪಾಸಣೆ ಮಾಡಿ ಉಚಿತ ಔಷಧ ಕೊಟ್ಟಿದ್ದರಿಂದ ಈಗ ಆಸ್ಪತ್ರೆಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ತಮಿಳುನಾಡಿನ 81 ವರ್ಷದ ಮುತ್ತುಸ್ವಾಮಿ ಅಯ್ಯರವರು ಹೊಸ ಸೀನಿಯರ್ ಸಿಟಿಸನ್ ಕಾರ್ಡ್ ತೋರಿಸಿ ಚೆನ್ನೈ ರಾಮೇಶ್ವರಂ ರೈಲು ಟಿಕೆಟ್ನಲ್ಲಿ 840 ರೂಪಾಯಿ ರಿಯಾಯಿತಿ ಪಡೆದು ತಮ್ಮ ಜೀವನದ ಕೊನೆಯ ಆಸೆಯಾದ ರಾಮೇಶ್ವರಂ ದರ್ಶನ ಪೂರೈಸಿಕೊಂಡರು. ಒಡಿಸ್ಸಾದ 65 ವರ್ಷದ ಗೌರಾಂಗ ಸಾಹು ಅವರು ತೀರ್ಥಯಾತ್ರೆ ಯೋಜನೆಯಡಿ 45,000 ರೂಪಾಯಿ ಸಹಾಯಧನ ಪಡೆದು ಪುರಿ ಜಗನ್ನಾಥ ಯಾತ್ರೆ ಮಾಡಿ ಮರಳಿದ್ದಾರೆ. ಇವೆಲ್ಲ ಈಗ ನಡೆಯುತ್ತಿರುವ ನಿಜ ಘಟನೆಗಳು. ಆದರೆ ಎಚ್ಚರಿಕೆ, ಈ ಹೆಸರಿನಲ್ಲಿ ಮೋಸ ಮಾಡುತ್ತಿರುವ ಜನರಿದ್ದಾರೆ. ಯಾರು 500, 2,000 ರಿಜಿಸ್ಟ್ರೇಷನ್ ಫೀಸ್ ಕೇಳಿದರೆ ನೀಡಬೇಡಿ. ಎಲ್ಲ ಯೋಜನೆಗಳ ಅರ್ಜಿ ಸಂಪೂರ್ಣ ಉಚಿತ.
ಯಾರು ನಿಮ್ಮ OTP ಕೇಳಿದರೆ ಹೇಳಬೇಡಿ. ಆಧಾರ್, ಬ್ಯಾಂಕ್ ವಿವರಗಳನ್ನು ವಾಟ್ಸಪ್ನಲ್ಲಿ ಕಳುಹಿಸಬೇಡಿ. ಯಾವುದೇ ಲಿಂಕ್ ಕ್ಲಿಕ್ ಮಾಡಬೇಡಿ.
ಎಲ್ಲಾ ಸೌಲಭ್ಯಗಳಿಗೂ ಏಜೆಂಟ್ ಅವಶ್ಯಕತೆ ಇಲ್ಲ. CSC ಕೇಂದ್ರ, ತಾಲೂಕು ಕಚೇರಿ, ಆಸ್ಪತ್ರೆಯಲ್ಲೇ ಉಚಿತ ಸೇವೆ ಇದೆ. ಸಾಮಾನ್ಯ ಸಂದೇಹಗಳು. ನನಗೆ ಆದಾಯ ತೆರಿಗೆ ಕಟ್ಟುತ್ತೇನೆ, ನನಗೆ ಸಿಗುತ್ತಾ? ಹೌದು. ಆಯುಷ್ಮಾನ್ ವಯವಂದನ ಮತ್ತು ಸೀನಿಯರ್ ಸಿಟಿಜನ್ ಕಾರ್ಡ್ಗೆ ಯಾವುದೇ ಆದಾಯ ಮಿತಿ ಇಲ್ಲ, ಎಲ್ಲರಿಗೂ ಸಿಗುತ್ತದೆ. ನಾನು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡಿಸಿದರೆ ಸಿಗುತ್ತಾ? ಹೌದು, ಆಯುಷ್ಮಾನ್ ಎಂಪ್ಯಾನಲ್ಡ್ 27,000+ ಖಾಸಗಿ ಆಸ್ಪತ್ರೆಗಳಲ್ಲೂ ಸಂಪೂರ್ಣ ಉಚಿತ. ನನ್ನಲ್ಲಿ ಆಧಾರ್ ಇಲ್ಲ. ಈಗಲೇ CSC ಕೇಂದ್ರದಲ್ಲಿ 50 ರೂಪಾಯಿಗೆ ಮಾಡಿಸಿ, 10 ನಿಮಿಷದ ಕೆಲಸ. ಪಿಂಚಣಿ ಎಷ್ಟು ದಿನಕ್ಕೆ ಬರುತ್ತದೆ? ಅರ್ಜಿ ಸಲ್ಲಿಸಿದ 30-45 ದಿನದೊಳಗೆ ಮೊದಲ ಕಂತು ನೇರವಾಗಿ ಬ್ಯಾಂಕ್ ಖಾತೆಗೆ ಬರುತ್ತದೆ. ನಾನು ವಿದೇಶದಲ್ಲಿ ವಾಸಿಸುತ್ತಿದ್ದೇನೆ, ಸಿಗುತ್ತಾ? ಭಾರತೀಯ ಪಾಸ್ಪೋರ್ಟ್ ಇದ್ದರೆ ಆಯುಷ್ಮಾನ್ ಕಾರ್ಡ್ ಸಿಗುತ್ತದೆ. ಆದರೆ ಪಿಂಚಣಿ, ತೀರ್ಥಯಾತ್ರೆ ಸೌಲಭ್ಯಕ್ಕೆ ಭಾರತದಲ್ಲಿ ವಾಸಿಸಬೇಕು. ಮುಖ್ಯ ಹೆಲ್ಪ್ಲೈನ್ ಸಂಖ್ಯೆಗಳು: 24x7 Ayushman Bharat 14555 ಅಥವಾ 1800111566. ಹಿರಿಯ ನಾಗರಿಕರ ಉಚಿತ ಕಾನೂನು ಸಹಾಯ 14567. ರೈಲು ರಿಯಾಯಿತಿ ಸಂದೇಹ 139. ಪಿಂಚಣಿ ಸಂದೇಹ 1800 180111. ಡೋರ್ ಸ್ಟೆಪ್ ಬ್ಯಾಂಕಿಂಗ್, ನಿಮ್ಮ ಬ್ಯಾಂಕ್ ಹೆಲ್ಪ್ಲೈನ್. ಸೈಬರ್ ಮೋಸ 1930. ಕೊನೆಯ ಸಲಹೆ: ಇಂದೇ ಡಿಸೆಂಬರ್ 2025 ನಿಮ್ಮ ಮನೆಯ ಹಿರಿಯರನ್ನು ಕರೆದುಕೊಂಡು ಹೋಗಿ CSC ಕೇಂದ್ರ, ತಾಲೂಕು ಕಚೇರಿಗೆ. ಒಂದೇ ದಿನದಲ್ಲಿ ಆಧಾರ್, bank link plus Ayushman card plus senior citizen card plus ಪಿಂಚಣಿ ಅರ್ಜಿ ಎಲ್ಲವನ್ನೂ ಪೂರ್ಣಗೊಳಿಸಿ. ಈ ಒಂದು ದಿನದ ಕೆಲಸ ನಿಮ್ಮ ತಂದೆ ತಾಯಿ, ಅಜ್ಜಿ ಅಜ್ಜನ ಉಳಿದ ಜೀವನವನ್ನು ಸಂಪೂರ್ಣ ಗೌರವ, ಭದ್ರತೆ ಮತ್ತು ಸಂತೋಷದಿಂದ ತುಂಬುತ್ತದೆ. ಇದು ಕೇವಲ ಸರ್ಕಾರಿ ಯೋಜನೆಯಲ್ಲ, ನಮ್ಮ ಹಿರಿಯರಿಗೆ ನಾವು ಕೊಡಬಹುದಾದ ಅತಿದೊಡ್ಡ ಕೊಡುಗೆ. ಇಂದೇ ಆರಂಭಿಸಿ, ಒಂದು ತಿಂಗಳಿನೊಳಗೆ ಎಲ್ಲವನ್ನೂ ಪೂರ್ಣಗೊಳಿಸಿ. ಯಾವುದೇ ಮೋಸಕ್ಕೆ ಒಳಗಾಗದೆ ನಿಮ್ಮ ಮನೆಯ ಹಿರಿಯರ ಮುಖದಲ್ಲಿ ನಗು ತರಲು ಈ ಮೂರು ಭಾಗಗಳ ಮಾಹಿತಿಯನ್ನು ಈಗಲೇ ಅವರಿಗೆ ತಲುಪಿಸಿ.